ಎಲ್ರಿಗೂ ನಮಸ್ಕಾರ. ಈ ದಿನ ರುಚಿಕರವಾದ ಹಾಗೆ ಅಷ್ಟೇ ಆರೋಗ್ಯದಾಯಕವಾದ ಮೆಂತೆ ಹಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಮಳೆಗಾಲಕ್ಕಂತೂ ಬಿಸಿ ಬಿಸಿ ಅನ್ನದೊಟ್ಟಿಗೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ಬಹಳನೇ ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಈ ರೆಸಿಪಿಯನ್ನು. ಇಲ್ಲಿ ನಾನು ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆಗೆ 1 ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ತಗೋತಾ ಇದ್ದೇನೆ. ಕೆಲವರಿಗೆ ಕಡಲೆಬೇಳೆಯನ್ನು ತಿನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ, ಅಂಥವರು ಈ ಕಡಲೆಬೇಳೆಯ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಮೀಡಿಯಮ್ ಉರಿಯಲ್ಲಿ, ಅಂದರೆ ಈ ರೀತಿಯಲ್ಲಿ ಬಣ್ಣ ಬದಲಾಗಬೇಕು ಕಡಲೆಬೇಳೆದು. ನಂತರ ಇದನ್ನು ತಣಿಲಿಕ್ಕೆ ಒಂದು ಪಾತ್ರೆಗೆ ತೆಗೆದಿಟ್ಟು ಅದೇ ಪಾತ್ರೆಯಲ್ಲಿ ಪುನಃ ಮತ್ತೆ ಒಂದು ಕಾಲು ಕಪ್ ಆಗುವಷ್ಟು ಹೆಸರುಬೇಳೆ, ಒಂದು ಕಾಲು ಕಪ್ ಉದ್ದಿನಬೇಳೆ, ಇವೆರಡನ್ನು ಚೆನ್ನಾಗಿ ಮೀಡಿಯಮ್ ಉರಿಯಲ್ಲಿ ಒಂದು 5ರಿಂದ 6 ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಪರಿಮಳ ಬರೋ ತನಕ ಹುರಿಬೇಕು. ನಂತರ ತಣಿಲಿಕ್ಕೆ ಬಿಟ್ಟು ಅದೇ ಪಾತ್ರೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳು, ಒಂದು ಕಾಲು ಕಪ್ ಗೋಧಿ ಕಾಳನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಿಮಗೆ ಇಷ್ಟ ಇಲ್ಲ ಅಂದರೆ ಗೋಧಿಯನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಕೂಡ ಚೆನ್ನಾಗಿ ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಬೇಕು. ಇವೆರಡು ಸ್ವಲ್ಪ ಗಟ್ಟಿ ಆದ್ದರಿಂದ ಒಂದು 2 ನಿಮಿಷ ಹೆಚ್ಚು ಹುರಿಬೇಕಾಗತ್ತೆ. ಇದನ್ನು ಹಾಗೆಯೇ ತಣಿಲಿಕ್ಕೆ ಬಿಟ್ಟು ನಂತರ ಒಂದು ಕಾಲು ಕಪ್ ಆಗುವಷ್ಟು ಹುರುಳಿಯನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಒಂದು ಕಾಲು ಕಪ್ ಮಸೂರ್ ದಾಲನ್ನು ಹಾಕ್ತಾಯಿದ್ದೇನೆ. ನೀವು ತೊಗರಿಬೇಳೆಯನ್ನು ಕೂಡ ಇವು ಬಳಸ್ಬೋದು ಇದಕ್ಕೆ. ಹುರುಳಿ ಇಷ್ಟ ಇಲ್ಲ ಅಂದರೆ ನೀವು ಬೇಕಿದ್ರೆ ಸ್ಕಿಪ್ ಮಾಡಿ, ಅದು ಕೂಡ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಹುರಿದು ತಣಿಲಿಕ್ಕೆ ಬಿಟ್ಟು ನಂತರ ಅದೇ ಪಾತ್ರೆಗೆ ಒಂದು ಕಾಲು ಕಪ್ ಆಗುವಷ್ಟು ಮೆಂತೆ ಕಾಳನ್ನು ಹಾಕ್ತಾಯಿದ್ದೇನೆ. ನಾನಿಲ್ಲಿ ಮೆಂತೆಯನ್ನು ಸ್ವಲ್ಪ ಹೆಚ್ಚಾಗಿಯೇ ಬಳಸಿದ್ದೇನೆ. ಕಹಿ ಆದ್ರೂ ಕೂಡ ಇಷ್ಟ ಆಗತ್ತೆ. ಹಾಗಾಗಿ ನಿಮಗೆ ತುಂಬ ಕಹಿ ಆಗತ್ತೆ ಅಂತ ಅನಿಸಿದರೆ ಒಂದು 2ರಿಂದ 3 ಚಮಚ ಆಗುವಷ್ಟು ಮೆಂತೆಯನ್ನು ಬಳಸಿ ಇದನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ತಣಿಲಿಕ್ಕೆ ಬಿಟ್ಟು ನಂತರ ಒಂದು 4 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, 2 ಚಮಚ ಜೀರಿಗೆ, ಒಂದು 2 ಚಮಚ ಮೆಣಸಿನ ಕಾಳನ್ನು ಹಾಕ್ತಾಯಿದ್ದೇನೆ. ಖಾರ ಹೆಚ್ಚಾಯಿತು ಅಂತ ಅನಿಸಿದ್ರೆ ನೀವು ಒಂದೇ ಚಮಚವನ್ನು ಹಾಕ್ಕೊಳ್ಬೋದು. ಇದನ್ನು ಕೂಡ ಅದೇ ರೀತಿಯಾಗಿ ಎಣ್ಣೆಯನ್ನು ಹಾಕದೆ ಹಾಗೆಯೇ ಹುರ್ಕೊಳ್ಬೇಕು. ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು, ಅಂದರೆ ತುಂಬ ತಣ್ಣಗಾಗೋದೆಲ್ಲ ಬೇಡ, ಮೆತ್ತಗಾಗಿಬಿಟ್ರೆ ಮಿಕ್ಸಿಗೆ ಹಾಕೋದು ಕೂಡ ಚೆನ್ನಾಗಿ ಅದು ಪೌಡ್ರ್ ಆಗಲ್ಲ. ಸ್ವಲ್ಪ ಉಗುರು ಬಿಸಿ ಅಂತಾರಲ್ಲ ಹಾಗೆ ಇರಬೇಕು. ಅದನ್ನು ಒಣಗಿರುವಂಥ ಮಿಕ್ಸಿ ಜಾರಿಗೆ ಹಾಕಿ ನೋಡಿ ಈ ರೀತಿಯಲ್ಲಿ ಪೌಡ್ರ್ ಥರ ಮಾಡ್ಕೊಳ್ಬೇಕು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಇದೀಗ. ಕೆಲವರು ಇದಕ್ಕೆ ಅರಿಶಿನದ ಪುಡಿ, ಇಂಗನ್ನೆಲ್ಲ ಹಾಕ್ತಾರೆ, ಹಾಗೆ ಉಪ್ಪನ್ನು ಕೂಡ ಹುರಿದು ಹಾಕ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಅದನ್ನೆಲ್ಲ ಹಾಕ್ಕೊಳ್ಬೋದು. ಇದನ್ನು ಒಣಗಿರುವಂತಹ ಈ ರೀತಿ ಡಬ್ಬದೊಳಗೆ ಹಾಕಿ ಇಟ್ಕೊಂಡ್ರೆ ತಿಂಗಳಾನುಗಟ್ಟಲೆ ತಿನ್ಬೋದು, ಇದನ್ನು ಕೆಡೋದಿಲ್ಲ. ಕೆಲವೊಮ್ಮೆ ನಮಗೆ ಅಡುಗೆ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತ ಹೊತ್ತಲ್ಲೆಲ್ಲ ಬಿಸಿ ಬಿಸಿ ಅನ್ನದೊಟ್ಟಿಗೆ ಮೆಂತೆ ಪುಡಿ, 1 ಚಮಚ ತುಪ್ಪ, ಹಾಗೆ ಮೇಲ್ಗಡೆಯಿಂದ ಲಿಂಬೆ ರಸ, ಉಪ್ಪನ್ನು ಹಾಕ್ಕೊಂಡು ಊಟ ಮಾಡ್ತಿದ್ರೆ ಆವತ್ತಿನ ಊಟದ ಗಮ್ಮತ್ತೇ ಬೇರೆಯಾಗಿರುತ್ತೆ. ಮತ್ತು ಜ್ವರ ಬಂದಾಗ, ಬಾಯಿ ರುಚಿ ಕೆಟ್ಟಾಗೆಲ್ಲ, ಜೀರ್ಣ ಶಕ್ತಿಯ ಪ್ರಮಾಣ ಕಡಿಮೆ ಇದ್ದಾಗೆಲ್ಲ ಈ ಮೆಂತ್ಯ ಪುಡಿಯನ್ನು ಹಾಕಿ ಊಟ ಮಾಡ್ಬೋದು. ಈ ಮಳೆಗಾಲಕ್ಕಂತೂ ಬಿಸಿ ಬಿಸಿ ಅನ್ನದೊಟ್ಟಿಗೆ ಬಹಳನೇ ರುಚಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ಹಾಗೆ ಇದೇ ರೀತಿಯ ಹೊಸ ಅಡಿಗೆಯನ್ನು ನೋಡಲಿಕ್ಕೆ Parishrama Kitchen ಒಮ್ಮೆ ನೋಡಿ, ನಿಮಗಿಷ್ಟವಾದ್ದನ್ನು ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.